ಎಲ್ಲ ಒಳ್ಳೆಯ ಕೆಲಸಗಳು ಪರಿಶ್ರಮದಿಂದಲೇ ಪ್ರಾರಂಭವಾಗುತ್ತವೆ. ನಿನ್ನಿಂದ ಸಾಧ್ಯವಾದರೆ ಇನ್ನೊಬ್ಬರಿಗೆ ಸಹಾಯ ಮಾಡು. ನೀನು ಸಹಾಯ ಮಾಡಲು ಸಾಧ್ಯವಾಗದಿದ್ದರೆ ಕನಿಷ್ಠ ಅವರಿಗೆ ನೋವು ಕೊಡಬೇಡ. ಕಲಿಯಲು ಎಂದಿಗೂ ಕೊನೆಯಿಲ್ಲ. ಕಲಿಕೆ ನಿರಂತರವಾಗಿ ಇರಬೇಕು. ಸಮಯವು ಅತ್ಯಂತ ಅಮೂಲ್ಯವಾದ ಸಂಪತ್ತು. ಅದನ್ನು ಬುದ್ಧಿವಂತಿಕೆಯಿಂದ ಬಳಸಿದವರು ಯಶಸ್ವಿಯಾಗುತ್ತಾರೆ. ನಗು ನಿಮ್ಮ ಮುಖಕ್ಕೆ ಒಂದು ಆಭರಣ. ಅದನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಯಶಸ್ಸು ಎಂದರೆ ಸಂತೋಷಕ್ಕೆ ಕೀಲಿಯಲ್ಲ, ಸಂತೋಷವೇ ಯಶಸ್ಸಿಗೆ ಕೀಲಿ. ನೀವು ಮಾಡುವ ಕೆಲಸವಿಗೆ ಕೀಲಿ. ನೀವು ಮಾಡುವ ಕೆಲಸವನ್ನು ಪ್ರೀತಿಸಿದರೆ ನೀವು ಖಂಡಿತವಾಗಿಯೂ ಯಶಸ್ವಿಯಾಗುತ್ತೀರಿ. ನೀವು ಜಗತ್ತಿಗೆ ಏನನ್ನು ನೀಡುತ್ತೀರೋ ಅದೇ ನಿಮಗೆ ಮರಳಿ ಬರುತ್ತದೆ. ಯಾಕೆಂದರೆ ಕರ್ಮವು ಯಾವುದೇ ವಿಳಾಸವನ್ನು ಮರೆಯುವುದಿಲ್ಲ. ಕರ್ಮವು ನ್ಯಾಯಾಧೀಶನಿದ್ದಂತೆ. ಅದು ಯಾವತ್ತೂ ನಿನ್ನನ್ನು ಶಿಕ್ಷಿಸುವುದಿಲ್ಲ. ಬದಲಾಗಿ ನೀನು ಏನನ್ನು ಬಿತ್ತುತ್ತೀಯೋ ಅದನ್ನೇ ಮರಳಿ ಕೊಡುವುದು. ನೀನು ಮಾಡುವ ಪ್ರತಿ ಕೆಲಸವೇ ನಿನ್ನ ಕರ್ಮ. ನಾಳೆ ಎಂಬುದು ಇಂದಿನ ಕರ್ಮದ ಪ್ರತಿಫಲ. ಕರ್ಮದ ಪ್ರತಿಫಲ. ಬದಲಾವಣೆಯನ್ನು ಬಯಸುವುದಕ್ಕಿಂತ ಮೊದಲು ನೀವೇ ಆ ಬದಲಾವಣೆಯಾಗಿ. ದೀಪವು ಬೆಂಕಿಯಿಂದ ಪ್ರಜ್ವಲಿಸುವಂತೆ ಮನುಷ್ಯನು ತನ್ನ ಆಸಕ್ತಿಯಿಂದ ಪ್ರಜ್ವಲಿಸುತ್ತಾನೆ. ಹಣ ಖರ್ಚಾದರೆ ಮತ್ತೆ ಗಳಿಸಬಹುದು, ಆದರೆ ಸಮಯ ಖರ್ಚಾದರೆ ಮರಳಿ ಪಡೆಯಲು ಸಾಧ್ಯವಿಲ್ಲ. ಬದುಕು ಒಂದು ಕ್ಯಾಮೆರಾದ ಹಾಗೆ. ಒಳ್ಳೆಯದರ ಮೇಲೆ ಗಮನವಿಡಿ, ಕೆಟ್ಟದ್ದನ್ನು ಸೆರೆಹಿಡಿಯಬೇಡಿ ಮತ್ತು ಎಲ್ಲವೂ ಸರಿಯಾಗಿ ಬರದಿದ್ದರೆ ಇನ್ನೊಂದು ಉತ್ತಮ ಪ್ರಯತ್ನ ಮಾಡಿ.